ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Thai's Kitchenലേക്ക് ಸ್ವಾಗತ. ಇವತ್ತು ನಾನು ಈಸಿಯಾಗಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸಿಕೊಡ್ತೀನಿ. ಅದಕ್ಕೆ ನಾನು ಇಲ್ಲಿ ಒಂದು ಪಾತ್ರದಲ್ಲಿ 2 ಕಪ್ ಗೋಧಿ ಹಿಟ್ಟು ಹಾಕಿಟ್ಟಿದ್ದೀವಿ. ಗೋಧಿ ಹಿಟ್ಟು ಹಾಕಿ ಈಸಿಯಾಗಿ ಟೇಸ್ಟಿಯಾಗಿ ಒಂದು ದೋಸೆ ಮಾರನ ವಿಧಾನ ತೋರಿಸಿಕೊಡ್ತೀನಿ. ಅದಕ್ಕೆ 2 ಕಪ್ ದೋಸೆ ಹಿಟ್ಟು ಒಂದು ಪಾತ್ರದಲ್ಲಿ ಹಾಕಿಟ್ಟಿದ್ದೀವಿ. 1 ಟೀ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್, ಒಣಮೆಣಸಿನ್ಕಾಯಿ ಕ್ರಷ್ ಮಾಡಿದ್ದು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ದು, ಕರಿಬೇವಿನ ಸೊಪ್ಪು ಒಂದು ಕಟ್ ಮಾಡಿದ್ದು. ಎಲ್ಲ ಚೆನ್ನಾಗಿ ಒಂದು ಈ ರೀತಿಲಿ ಒಂದು ಮಿಕ್ಸ್ ಹಾಕಬೇಕು. ಸ್ಪೂನ ಫೋರ್ಕ ಏನಂದರೆ ಹಾಕಿ ಎಲ್ಲ ಒಂದು ಮಿಕ್ಸ್ ಹಾಕೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಹಾಕಿಟ್ಟಿದ್ದೀವಿ. ಒಂದು ಮೊಟ್ಟೆ ಹಾಕಬೇಕು. ಇದು ನಿಮಗೆ ಇಷ್ಟ ಅಲ್ಲ ಅಂದರೆ ಹಾಕಬೇಡ, ಇಷ್ಟೇ ಸಾಕು. ನೀರು ಹಾಕಿ ನಾರ್ಮಲ್ ಹಿಟ್ಟಲ್ವ, ದೋಸೆ ಹಿಟ್ಟು, ಆ ಥರನೇ ರೆಡಿ ಹಾಕಿಡಬೇಕು. ಒಂದು ಮೊಟ್ಟೆ ಕಟ್ ಮಾಡಿ ಹಾಕಿ ಮೊಟ್ಟೆ ಹಾಕಿಟ್ಟಿದ್ದೀವಿ. ಚೆನ್ನಾಗಿ ಇದೆಲ್ಲ ಒಂದು ಈ ರೀತಿಲಿ ಒಂದು ಮಿಕ್ಸ್ ಹಾಕೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ರೆಡಿ ಹಾಕಬೇಕು. ನೀರೆಲ್ಲ ಒಟ್ಟಕ್ಕೆ ಹಾಕಬಾರ್ದು. 2 ಟೀ ಸ್ಪೂನ್ ಅಕ್ಕಿ ಪುಡಿ, ರೈಸ್ ಫ್ಲೋರ್ ಹಾಕೋಣ. ಎಲ್ಲ ಮಿಕ್ಸ್ ಹಾಕಬೇಕು. ಈಗ ಹಿಟ್ಟು ರೆಡಿಯಾಗಿದ್ದು ನಮ್ಮದು ನಾರ್ಮಲ್ ದೋಸೆ ಹಿಟ್ಟಲ್ವ, ಆ ഒരു ಕನ್ಸಿಸ್ಟೆನ್ಸಿ. ಬಿಸಿಯಾಗಿ ಪಾನ್ಲು ಹಿಟ್ಟು ಹಾಕಿ ದೋಸೆ ರೆಡಿ ಹಾಕಿಡಬೇಕು. ಸ್ವಲ್ಪ ಮೇಲೆ ಹೋಯ್ಬೇಕು. ಒಂದು ಸೈಡ್ ರೆಡಿಯಾಗಿದ್ದು ತಿರುಗಿ ಒಂದು ಹಾಕಿ ಈ ಸೈಡು ಒಂದು ರೆಡಿ ಆಗ್ತದೆ. ಈಗ ನಮ್ಮದು ಒಂದು ದೋಸೆ ರೆಡಿಯಾಗಿದ್ದು ಈ ರೀತಿಯಲ್ಲೆಲ್ಲ ಒಂದು ರೆಡಿ ಹಾಕಬೇಕು. ಈಗ ನಮ್ಮದು Godi dosa ರೆಡಿಯಾಗಿದ್ದು ನೋಡಿ, ಈಸಿ ಅಲ್ವಾ? ಎಷ್ಟು ಬೇಗ ರೆಡಿ ಆಗ, ಏನು ಕಷ್ಟವಿಲ್ಲ. ಇದು ಬಿಸಿ ಬಿಸಿ ತಿನ್ನೋಕ್ಕೆ ಒಳ್ಳೆ ಟೇಸ್ಟಾಗಿರುತ್ತೆ. ಚಟ್ನಿ ಬೇಡ, ಸಾರು ಏನು ಬೇಡ, ಒಳ್ಳೆ ಟೇಸ್ಟಾಗಿರುತ್ತೆ. ನಿಮಗೆ ಮೊಟ್ಟೆ ಹಾಕೋದು ಇಷ್ಟ ಅಲ್ಲ ಅಂದರೆ ಅದು ಹಾಕಬೇಡ. ಈ ರೀತಿಯಲ್ಲಿ ಎಲ್ಲರೂ ಒಂದು ಟ್ರೈ ಮಾಡಬೇಕು. ನಿಮಗೆ ವಿಡಿಯೋ ಇಷ್ಟ ಆಗಿ ಎಲ್ಲರೂ ಒಂದು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿರಿ. ಫ್ಯಾಮಿಲಿಗೂ ಫ್ರೆಂಡ್ಸಿನೊಂದು ಶೇರ್ ಮಾಡಿ ಎಲ್ಲರೂ ಒಂದು ಟ್ರೈ ಮಾಡಬೇಕು. ಓಕೆ, ಬಾಯ್.